ನೋಡಿ ಜನ ಪಾಪ ಪ್ರಯಾಣ ಮಾಡಬೇಕು. ನೋಡಿ ಬಸ್ಗಳು ಯಾವುವು ಅಷ್ಟೇ, K S R T C ಬಸ್ಗಳು ಈ ಕೌದಳ್ಳಿ ಗ್ರಾಮದಲ್ಲಿ ನಿಲ್ಲಿಸೋದಿಲ್ಲ. ನೋಡಿ ಹೆಂಗ್ ಹೋಗ್ತಾರೆ ನೋಡಿ, ಇಷ್ಟು ಜನ ಕಾಯ್ಕೊಂಡಿದ್ದಾರೆ. ಇವ್ರು ಮಾಡ್ತಕ್ಕಂಥ ತಪ್ಪುಗಳಿಂದ ಸೊ ಇಲ್ಲಿ ಈಗ ಮೊನ್ನೆ ಮೊನ್ನೆ ತಾನೇ ಪ್ರತಿಭಟನೆ ನಡೆದಿದೆ. ಸೊ ಅಧಿಕಾರಿಗಳು ದಯವಿಟ್ಟು ಎಚ್ಚೆತ್ಕೋಬೇಕು. ಇದೆಲ್ಲ ಒಳ್ಳೆ ಗುಣಗಳಲ್ಲ, ಗುಣಲಕ್ಷಣಗಳಲ್ಲ ಇದು. ನೋಡಿ ಅವನು ಕಂಡಕ್ಟ್ರು ತೆಗಿತಾನೆ ಇಲ್ಲ. ನೋಡಿ ಪಾಪ ಎಲ್ಲ ನಮ್ಮ ಕೌದಳ್ಳಿ ಗ್ರಾಮದ ಗ್ರಾಮಸ್ಥರು ಬೇರೆ ಊರುಗಳಿಗೆ ಪ್ರಯಾಣವನ್ನು ಮಾಡಬೇಕು. ನೋಡಿ ಇಂತಹ ತಪ್ಪುಗಳನ್ನು ಮಾಡ್ತಾರೆ. ಸೊ ಕೆಲವರು ಹೇಳ್ಬೋದು ನಾನ್ ಸ್ಟಾಪ್ ಗಾಡಿಗಳು ಹಾಗೆ ಹೇಗೆ ಅಂತಲ್ಲ, ನಾನ್ ಸ್ಟಾಪ್ ಅಂತಲ್ಲ, ಈ ವಿಶೇಷ ದಿನಗಳಲ್ಲಿ ಯಾವ ಗಾಡಿನೂ ಸಹ ಏನೋ ಇಲ್ಲಿರ್ತಕ್ಕಂಥ ಡೈಲಿ ಯಾವ್ಯಾವ ವಾಹನಗಳಿದೆ ಅವು ಸಹ ನಿಲ್ಲಿಸಲ್ಲ. ಸೊ ಈಗ ಏನು ಮಾಡ್ತಾರೆ ಹೇಳಿ, ಜನ ರೊಚ್ಚಿಗೆ ಹೇಳ್ತಾರೆ. ಹಾಗೆ ವಿದ್ಯಾರ್ಥಿಗಳು ಸಹ ಅವ್ರಿಗೂ ಸಹ ನಿಲ್ಲಿಸಲ್ಲ. ಸೊ ಎಲ್ಲ ರೊಚ್ಚಿಗೆ ಹೇಳಿ ಏನು ಮಾಡ್ತಾರೆ, ಪ್ರತಿಭಟನೆ ಇನ್ನೊಂದು ಮತ್ತೊಂದು ಮಗದೊಂದು ಮಾಡ್ತಾರೆ. ಸೊ ಇಂತಹ ತಪ್ಪುಗಳು ಆಗಬಾರ್ದು. ಸೊ ಸುಮಾರು ಒಂದು ಏಳರಿಂದ ಎಂಟು ವಾಹನಗಳು ಯಾವುದೂ ಸಹ ನಿಲ್ಲಿಸಿಲ್ಲ, ಎಲ್ಲ ಹೊರ್ಟೋದ್ವು. ಇಲ್ಲಿನ ಸಾರ್ವಜನಿಕರು ನೋಡಿ ಹಿಂಗೇ ಬಸ್ಗೋಸ್ಕರ ಕಾಯ್ಕೊಂಡು ನಿಂತಿದ್ದಾರೆ. ನೋಡ್ಕೊಳ್ಳಿ, ಇನ್ನು ಸ್ವಲ್ಪ ಹೊತ್ತಾದರೆ ಇವರೆಲ್ಲ ಜನಗಳೆಲ್ಲ ಏನು ಮಾಡ್ತಾರೆ, ಬಸ್ನ ಅಡ್ಡೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನೋಡಿ ಈ ರೀತಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗುತ್ತೆ. ಇವರು ಒಂದು ನಾಲ್ಕು ಜನನ ಕೂರ್ಸ್ಕೊಂಡು ಹೋದ್ರೆ ಏನು ಒಂದೊಂದು ವಾಹನನೂ ನಾವು ಒಂದು ನಾಲ್ಕು ಜನ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಟ್ರೆ ಯಾವ ಟ್ರಾಫಿಕ್ ಜಾಮು ಆಗಲ್ಲ. ಸೊ ಏನಾಗುತ್ತೆ, ಜನಗಳು ಬೇಕು ಅಂತಾನೆ ಏನೋ ಬಸ್ಗಳನ್ನ ತಡೀತಕ್ಕಂಥ ಕಾರ್ಯವನ್ನು ಸಹ ಮಾಡಿಬಿಡ್ತಾರೆ. ಸೊ ಇಂತಹ ತಪ್ಪುಗಳಿಗೆ ಆಹ್ವಾನವನ್ನು ನೀಡಬಾರ್ದು. ನೋಡಿ ಇಂತಹ ಸಂದರ್ಭದಲ್ಲಿ ನಮ್ಮ ಏನು ಪ್ರೈವೇಟ್ ವಾಹನಗಳೇ ಗಟ್ಟಿ. ಸೊ ಇವತ್ತು ಪ್ರೈವೇಟ್ ವಾಹನಗಳಿಗೆ ಪಾಪ ಅವ್ರಿಗೆ ಯಾವುದೇ ತರಹದ ಅನುಕೂಲಗಳಾಗದೇ ಇರೋ ರೀತಿ ಒಂದು ದುರ್ವ್ಯವಸ್ಥೆಗಳನ್ನು ಮಾಡಿರ್ತಾರೆ.
ಹಾಕೋಣ ಎಲ್ಲ ವಿಡಿಯೋ ಮಾಡಿ.
ಅಲ್ಲ ನೋಡ್ರಿ, ಒಂದು ಬಸ್ಸು ನಿಲ್ಲಿಸ್ತೇ ಹೋಯ್ತಾರಲ್ಲ ಇವರು ಗೌರ್ಮೆಂಟ್ನವರು. ನೋಡಿ ಎಷ್ಟು ಚೆನ್ನಾಗಿ ನಿಂತವ್ರೆ. ಹಾಂ ಅಲ್ಲಪ್ಪ, ಈಗ ಇಲ್ಲಿ ಸ್ಟಾಪ್ ಕೊಟ್ಟಿಲ್ಲ ಅಂದಮೇಲೆ ಯಾಕೆ ಬರೋದು ಇಲ್ಲಿ? ಬರೋದೇ ಬೇಡ ಬಿಡು. ಒಂದು ಬಸ್ಸು ನಿಲ್ಲಿಸ್ಲಿಲ್ಲ ನೋಡಿ, ಇಷ್ಟು ಜನ ನಿಂತವ್ರೆ. ಹಾಂ ಒಂದು ಏಳೆಂಟು ಬಸ್ಗಳು ಹೊರ್ಟೋಯ್ತು.
ಬಸ್ಸು ನಂಬರ್ ಹಿಡೀರಿ, ಬರ್ತದಲ್ಲಿ ಬಸ್ ನಂಬರ್
ಅಲ್ಲ ಇಲ್ಲಿ ಏನೋ ಲೈನ್ ಗಾಡಿನೂ ಸಹ ನಿಲ್ಲಿಸ್ತೇ ಹೋಯ್ತಾರಲ್ಲ
ಮಧ್ಯನೇ ನೋಡೋದು, ಮಧ್ಯದಲ್ಲಿ ಇರ್ತಾರೆ.
ನೋಡಿ, ಇವನು ನಿಲ್ಸಲ್ಲ ನೋಡಿ ನೋಡಿ. ಆಹಾ ಆಹಾ ನೋಡು ನೋಡು, ಅವ್ನು ಮಾಡೋ ಕೆಲಸ ನೋಡಿ.
ನೋಡಿ ನೋಡಿ ಸಾರ್ವಜನಿಕರ ಆಕ್ರೋಶ ನೋಡಿ. ಯಾಕಂದ್ರೆ ಇವ್ರು ಮಾಡ್ತಕ್ಕಂಥ ತಪ್ಪುಗಳಂತದ್ದು ನೋಡಿ. ಎಲ್ಲಾರನು ಇದೇ ಗಾಡಿಗೆ ತುಂಬಬೇಕು. ಆ ನೋಡಿ ಇಷ್ಟು ಜನನ, ಹತ್ತು ಗಾಡಿ ಹೋಗಿದೆ ಈಗ, ಹತ್ತು ಗಾಡಿಲಿ ಒಬ್ರು ಸಹ ನಿಲ್ಸಿಲ್ಲ. ಸೊ ಏನು ಅಧಿಕಾರಿಗಳ ಒಂದು ಕಾರ್ಯವೈಫಲ್ಯತೆ ಅಂತ ಹೇಳ್ಬಹುದಪ್ಪ. ಜನಗಳಿಗೆ ವ್ಯವಸ್ಥೆಗಳು ಮಾಡ್ಕೊಡಲ್ಲ ನೋಡಿ, ಜನ ರೊಚ್ಚಿಗೇಳ್ತಾರೆ. ಏನ್ ಈ ವ್ಯವಸ್ಥೆಗಳು, ಇಂತಹ ದುರ್ವ್ಯವಸ್ಥೆಗಳು, ಇಂತಹ ದುರ್ವ್ಯವಸ್ಥೆಗಳು. ಹಾ ವಾಹನ ಸಂಚಾರರಿಗೆ ಹಾ ಇಂತಹ ಅವ್ಯವಸ್ಥೆ, ಒಂದು ವಾಹನನೂ ಸಹ ನಿಲ್ಸಲ್ಲ. ಹಾ ಸುಮಾರು ಒಂದು ಹತ್ತು ಗಾಡಿ ಹೋಗಿದೆ, ಇಷ್ಟು ಜನ ನಿಂತಿದ್ದಾರೆ ನೋಡಿ. ಒಂದೇ ಬಸ್ಗೆ ತುಂಬ್ತಾವ್ರೆ ಎಲ್ಲರೂ. ಎಷ್ಟು ಕಷ್ಟ ಗೊತ್ತೇನ್ರಿ ಇದು. ಹಾ ಕಾಲ್ ಕಾಲಿನೇ ಹೊಂಟೋದ್ವು ಬಸ್ಗಳು, ಕಾಲ್ ಕಾಲಿನೇ ಹೋಗಿದೆ. ಹಾ ಏನಪ್ಪ ಹಿರಿಯ ಅಧಿಕಾರಿಗಳು ಅದ್ ಏನೋ ಅವರ ಒಂದು ಆ, ಅದ್ ಏನಂತಾನೆ ಅರ್ಥ ಆಗಲ್ಲ. ಅವ್ರು ಕೆಲಸ ಮಾಡ್ತಿದಾರೋ ಇನ್ನೇನ್ ಮಾಡ್ತಿದಾರೋ ದೇವ್ರನೋ ಗೊತ್ತಿಲ್ಲ. ಸೊ ಈಗ ತಾನೇ ಕಳೆದ ಎರಡು ದಿನಗಳಲ್ಲಿ ಶಾಲಾ ವಿದ್ಯಾರ್ಥಿಗಳು ಕೌದಳ್ಳಿ ಗ್ರಾಮದಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡಿರ್ತಾರೆ. ಹಾ ಇವರು ಬಂದಂತ ವಾಹನಗಳು ಯಾವುದು ಸಹ ನಿಲ್ಸಲ್ಲ. ಪಾಪ ನೋಡಿ ಈಗ ಕಂಡಕ್ಟರ್ ಅವಯ್ಯನ್ಗೆ ತುಂಬಾ ಹಿಂಸೆ. ಹ್ಮ್ ಯಾಕಂದ್ರೆ ಎಲ್ಲಾರು ನಿಲ್ಸಿದ್ರೆ ಈ ವಯ್ಯ ಮಾತು ಕೊಡೋಂಥದ್ದು ತಪ್ಪೋಗ್ತಿತ್ತು. ಹಾ ಯಾರೋ ಮಾಡೋ ತಪ್ಪುಗಳಿಗೆ ಯಾರೋ ಪಾಪ ಬಲಿ ಪಶು ಆಗ್ತಾರೆ ನೋಡಿ. ಎಲ್ಲಾರನು ಒಳ್ಳೆ ಕುರಿಗಳು ತುಂಬ್ದಾಗ ತುಂಬಿಟ್ರಿ ಈ ಬಸ್ಗೆ. ಹಾ ಎಲ್ಲಾ ಬಸ್ಗಳು ಕಾಲ್ ಕಾಲಿನೇ ಹೋಗಿದೆ. ಇಂತಹ ದುರ್ವ್ಯವಸ್ಥೆಯನ್ನ ದಯವಿಟ್ಟು ಬದಲಾಯಿಸ್ಬೇಕು. ಸೊ ಜನ ಅಡ್ಡ ಆಗ್ತಕ್ಕೆ ಈ ಬಸ್ ನಿಲ್ಲಿಸ್ಬೇಕಾಗತ್ತಂತ ಪರಿಸ್ಥಿತಿ ಬಂತು. ಇಲ್ಲಾಂದ್ರೆ ಇವ್ನು ನಿಲ್ಲಿಸ್ತಾನೆ ಇರ್ಲಿಲ್ಲ ಇವನು. ಆ ಜನ ಅಡ್ಡ ಆಗ್ತಕ್ಕೆ ನಿಲ್ಸಂತಹ ಪರಿಸ್ಥಿತಿ ಬಂತು ನೋಡಿ. ನಮ್ಮ ಕೌದಳ್ಳಿ ಗ್ರಾಮದಲ್ಲಿ ಒಂದು ದುರ್ವ್ಯವಸ್ಥೆ ಅಂತ ಹೇಳ್ಬೋದು. ಯಾವುದೇ ವಾಹನಗಳು ಬಂದರೂ ಸಹ ಇಲ್ಲಿ ನಿಲ್ಲಿಸಲ್ಲ. ಸೊ ಇದೇನಾಗುತ್ತೆ, ಇದು ಜನಗಳ ಒಂದು ಆಕ್ರೋಶಕ್ಕೆ ಕಾರಣವಾಗುತ್ತೆ, ಹಾಗೆ ಪ್ರತಿಭಟನೆಗೆ ಮುಂದಾಗ್ತಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಕೌದಳ್ಳಿ ಗ್ರಾಮ ಏನಿದೆ ಈ ಒಂದು ರಸ್ತೆನಲ್ಲಿ ಏನೋ ಸಂಚಾರಕ್ಕೆ ಬಹಳ ಕಿರಿಕಿರಿ ಇದೆ, ಇದನ್ನೆಲ್ಲ ಗಮನಿಸಿ ದಯವಿಟ್ಟು ರಸ್ತೆ ಅಗಲೀಕರಣ ಮಾಡಬೇಕು. ಹಾಗೆ ಒಂದು ಬಸ್ ನಿಲ್ದಾಣದ ಒಂದು ವ್ಯವಸ್ಥೆ ಮಾಡಬೇಕು. ಈ ತರಹದ ಒಂದು ಕಿತ್ತೋದ ಬಸ್ ನಿಲ್ದಾಣ ನೋಡ್ರಿ. ಕೌದಳ್ಳಿ ಗ್ರಾಮ ಸುಮಾರು ಇಪ್ಪತ್ತು ಹಳ್ಳಿಯ ಜನತೆ ಆಗಮಿಸ್ತಾರೆ. ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ನೋಡಿ ಈ ರೀತಿ ನಿಂತ್ಕೊಳ್ತಾರೆ. ಸೊ ಇಂತಹ ಗ- ದುರ್ವ್ಯವಸ್ಥೆಯನ್ನ, ಕೆಟ್ಟ ವ್ಯವಸ್ಥೆಯನ್ನ ಬದಲಾಯಿಸ್ಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀವಿ.